ಹಾಯ್ ಹಲೋ ನಮಸ್ತೆ ಎಲ್ಲರಿಗೂ. ನಮ್ಮ ಯೂಟ್ಯೂಬ್ ಕುಟುಂಬಕ್ಕೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತು ಊರಿಗೆ ಬಂದಿದ್ದೀವಿ. ಶಿವರಾತ್ರಿ ಪ್ರಯುಕ್ತ ಒಂದಿನ ಎರಡು ದಿನ ಮೊದಲೇ ಊರಿಗೆ ಬಂದಿದ್ದೀವಿ. ನಮ್ಮ ಸ್ವಾಮಿಗಳು ತುಂಬ ಯೋಚನೆ ಯೋಚನೆ ಮಾಡ್ತಾರೆ ಏನಕ್ಕೆ ಅಂತ. ನಮ್ಮಮ್ಮ ಅಲ್ಲಿ ಕೂತಾರೆ. ಮುದ್ದೆ ಬೆಳಗಿನ ಸಾಂಬಾರಿಗೆ ಮುದ್ದೆ ಮಾಡ್ಕೊಂಡು ರೆಡಿ ಮಾಡ್ತಿದ್ದಾರೆ. ನಮ್ಮ ಅಪ್ಪಾಜಿಯವರು ದೇವ್ರ ಪೂಜೆಗೆ ಸ್ನಾನ ಮಾಡ್ತಿದ್ದಾರೆ. ಅವಳು ಭಾಳ ಗಾಢವಾಗಿ ಇಂಡಿಯಾ ಪಾಕಿಸ್ತಾನ ಮ್ಯಾಚ್ ನೋಡ್ತಿದ್ದಾರೆ. ಊಟ ಮಾಡಬೇಕು. ಇವತ್ತು ಬರಬೇಕಾದ್ರೆ ತುಮಕೂರು ಪವಿತ್ರ ಇಡ್ಲಿ ಹೋಟ್ಲಲ್ಲಿ ಒಂದೊಂದು ಇಡ್ಲಿ ಹೊಡ್ಕೊಂಬಂದ್ವಿ. ನಮ್ಮ ಸ್ವಾಮಿಯವರು ಬಂದ ತಕ್ಷಣ ಮನೇಲಿ ಮತ್ತೊಂದು ಮುದ್ದೆ ಹೊಡೆದ್ರು. ಈಗ ವೆಯ್ಟಿಂಗ್ ಫಾರ್ ಅನದರ್ ಮುದ್ದೆ. ಇಂಡಿಯಾ ಪಾಕಿಸ್ತಾನ್ ಮ್ಯಾಚ್ ಭಾಳ ಗಾಢವಾಗಿ ಒಂದು ಏನು ವಿಶ್ಲೇಷಣೆ ಮಾಡ್ತಾರೆ, ಯಾರು ವಿನ್ ಆಗ್ತಾರೆ, ಯಾರು ಗೆಲ್ತಾರೆ ಅಂತೇಳಿ. ಯಾರು ವಿನ್ ಆಗ್ತಾರೆ, ಯಾರು ಗೆಲ್ತಾರಮ್ಮ?
ಎರಡು ಇಂಡಿಯಾ.
ಅಂದ್ರೆ ಸೋಲರ್ ಯಾರೂ ಇಲ್ಲ.
ಯಾರು ವಿನ್ ಆಗ್ತಾರೆ, ಯಾರು ಗೆಲ್ತಾರೆ, ಎರಡು ಒಂದೇ.
ಇಷ್ಟ ಇಷ್ಟ ತನಕ ಫ್ಲ್ಯಾಶ್ ಆಗಿರಲಿಲ್ಲ. ಅವರು ಮುದ್ದೆ ಮೇಲೆ ಕಾನ್ಸಂಟ್ರೇಷನ್ ಮಾಡಿದ್ದಾರೆ.
ಅದಕ್ಕೆ ಎರಡು ಇಂಡಿಯಾ ಅಂತ ಹೇಳಿದ್ದು. ನಾನೇನು ಪೆದ್ದಿ ಅಲ್ಲ ನಿಂತರ.
ವಿರಾಟ್ ಕೊಹ್ಲಿ ಅವರು ಆಟ ಆಡ್ತಿದ್ದಾರೆ.
ಹದಿನೆಂಟಕ್ಕೆ ಹದಿನೆಂಟು, ಮುಂದಕ್ಕೆ ಹೋಗಂಗಿಲ್ಲ.
ಒಳಗೆ ನಮ್ಮ ಅಪ್ಪಾಜಿ ಪೂಜೆ ಮಾಡ್ತಾರೆ. ಅದಿದೇನತ್ತಮ್ಮ ಈ ಮುದ್ದೆ ಇದು ಮಾಡ್ತೀವಿ ಕೈ ಬಟ್ಲು.
ಏನು ಕೈ ಬಟ್ಲು ಇದೇನು ನನಗೆ ಇದಿದ್ರೆ ಮುದ್ದೆ ಕಟ್ಟಕ್ಕೆ ಚೆಂದ.
ಬೆಂಗಳೂರಾಗೆ ಏನಂತದ್ದು ಎಲ್ಲ ಏನು ಸಿಗುತ್ತದ ಹಾಕ್ಕೊಂಡು ರುಬ್ತಾರೆ ಸುಮ್ಮನೆ. ಕೈ ಬಟ್ಲು ಮುದ್ದೆ ಕೋಲು ಇಲ್ಲ ಅಲ್ಲಿ. ಇದು ಚಮಚಗಳು ತಕ್ಕಂತ ತಿಕ್ಕದು.
ಏ ಮುದ್ದೆ ಕೊಡು.
ಇವು ನಮ್ಮ ಶೇಂಗಾ ಬಜ್ಜಿ ಹಿಂಗೆ ಇದಾವೆ.
ಆ ಊರೇ ಇದು ಹೊಸ ಹೊಸ ಊರು ಬೈತಿದ್ದೆ.
ಹ್ಞೂ ಚೆನ್ನಾಗಿದೆ, ಚೆನ್ನಾಗಿ ಇದಾ ಇಲ್ಲ ನಿಮ್ಮ ಇದಾ ಇಲ್ಲ ಒತ್ತಿಲ್ಲ ಚೆನ್ನಾಗಿದೆ ನೋಡೋಕ್ಕಷ್ಟೇ ಹಂಗಿದೆ.
ಒತ್ತಿಲ್ಲ.
ಚೂರು ಕಮ್ಮಿ ತೆಗೆದ್ರೆ ಹೊಸ ಪೀಸ್ ನಂಗೆ ತಗೊಂಡಪ್ಪ, ಅವು ಟೇಸ್ಟ್ ಬರಲ್ಲ.
ಇದು ಇವು ನಾನು ಒತ್ತಿದ್ದೇವೆ ಅಂತ ಮಾಡಿದ್ದೆ ಸ್ಮೆಲ್ಲಿಗೆ.
ನಾನು ಬ್ರಷ್ ಮಾಡ್ತೀನಿ, ನಾನು ಬ್ರಷ್
ಓ ಓ ಬ್ರಷ್ ಐತೆ.
ಹ್ಞೂ ಅಂತಂದು.
ಏನು ಮಾಡೋದು, ಊರಿಗೆ ತಂದಿದ್ದೀವಿ. ಹ್ಞೂ ಏನು ಮಾಡೋದಪ್ಪ ಇದು?
ಹ್ಞೂ
ಇದು ಒಳಗಿದಾವಲ್ಲ ಇವನ್ನ ಹಾಕೋದು ಡೈಗಳ್ನ.
ಹ್ಞೂ
ಈ ಮೇಕೆತ್ತದ ನಂಬರ್ನ
ಯಾವ ನಂಬರು?
ಹಿಡ್ಕಲ್ಲಿ ತೋರಿಸ್ತೀನಿ. ಈಗ ಇವು ಐದವಲ್ಲ ಬಜ್ಜಿ ನಂಬರು ಡೈಗಳು ಹಿಂಗೆ ಹಾಕೋದು ಹಿಂಗೆ ಐದು ಒಂದು ಆರು ಹಿಂಗೆ ಮೇಲಿತ್ತವಲ್ಲ ಆರು ಹಿಂಗೆ ಇದು ಮಾಡೋದು. ಆರುನರ ಮಾಡ್ಬೋದು, ಐದು ಒಂದರ ಮಾಡ್ಬೋದು, ಇಲ್ಲ ನಾಲ್ಕು ಎರಡರ ಮಾಡ್ಬೋದು.
ಐದು ಎರಡು ಏಳು ಅದಾವಲ್ಲಪ್ಪಾಜಿ.
ಹ್ಞೂ ಏಳು ಐದು ಎರಡು ಏಳರ ಮಾಡ್ಬೋದು, ಇಲ್ಲ ಏಳು ಒಂದರ ಮಾಡ್ಬೋದು, ನಾಲ್ಕು ಮೂರು ಏಳರ ಮಾಡ್ಬೋದು.
ಗಣಿತ ಲೆಕ್ಕ.
ಯಾರು ವಿನ್ ಆಗ್ತಾರೆ ಅಂತ ಫಸ್ಟಿಗೆ ಆ ಥರ ಗೇಮ್ ಇದು.
ಯಾರು ವಿನ್ ಆಗ್ತಾರೆ?
ಯಾರು ಫಸ್ಟ್ ಎಲ್ಲವ್ರನ್ನೂ ಕೆಳಕ್ಕೆ ಮಾಡ್ತಾರೆ ಈ ಥರ, ಮೇಕರಾಗಲಿ ಕೆಳಕರಾಗಲಿ.
ಯಾರು ಫಸ್ಟು ಎಲ್ಲವನ್ನೂ ಹಿಂಗೆ ಮೇಕಿರ್ತಾರೆ, ಎಲ್ಲ ಎಲ್ಲವನ್ನೂ ಕೆಳಕ್ಕೆ, ಅವ್ರಿನ್ನು
ಅವನ್ನ ಹಾಕಿ ಡೈಯ ಈ ಚವಂಗ ಆಡ್ತಿರಲಿಲ್ಲ ಹಂಗೆ ಹಿಂಗೆ ಹಾಕೋದು ಹಿಂಗೆ. ನಾನು ಸರಿ ಹಾಕೋದು, ನೀವು ಸರಿ ಹಾಕೋದು. ಹ್ಞೂ, ನಾಲ್ಕು ಎರಡು ಆರು ಬಿತ್ತು. ಈಗ ಆರು, ನೀನು ನಾಲ್ಕು ಎರಡರ ಎತ್ಬೋದು, ಮೂರು ಒಂದರ ಎತ್ಬೋದು, ಅಲ್ಲ ಮೂರು ಮೂ ಆರುನರ ಎತ್ಬೋದು.
ಎಲ್ಲಿ
ಹಿಂಗೆ ಮೇಕಲ್ಲ ಹಿಂಗೆ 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 ನಾಲ್ಕು ಎರಡು ಆರು ಹಂಗಾರೆ ಎತ್ಬೋದು, ಐದು ಒಂದರ ಎತ್ಬೋದು, ಐದರ ಎತ್ ಯಾರು ಫಸ್ಟ್ ಎಲ್ಲವನ್ನೂ ಮೇಕೆ ಎತ್ತುತ್ತಾರೋ ಇಲ್ಲ ಕೆಳಕ್ಕೆ ಇದು ಮಾಡ್ತಾರೋ ಅವ್ರು ಇನ್ನಾದಂಗೆ.
ಹ್ಞೂ ಹ್ಞೂ
ಊಟ ರೆಡಿ, ಬರ್ರಮ್ಮ.
ಪಾಪ ನಿಂಗೆ ಗ್ಯಾಸ್ ಇತ್ತು ಅಪ್ಪಾಜಿ? ಗ್ಯಾಸ್ ಇತ್ತು ಏನು?
ಅದೇ ಇಲ್ಲ.
ಹ್ಞೂ ಅಪ್ಪಾಜಿ ಕೇಳೋ ಮನೆ
ಮಾಡಿ ಜಾಸ್ತಿ ತಗೋದವ.
ಹಿಂಗಾದ್ರೆ ನಾವು
ಸೊಸೆನ ವಿಚಾರಿಸ್ಕೊಂತಿದ್ದಾರೆ ಅಪ್ಪಾಜಿ ಅಮ್ಮ, ಒಳಗಿನ ಆರೋಗ್ಯ ಕ್ಷೇಮ ವಿಚಾರಿಸ್ತಿದ್ದಾರೆ. ಬರಬೇಕು ಊಟಕ್ಕೆ, ಎಲ್ಲ ಇಟ್ಟಾಗಿತ್ತೆ ಬರ್ರಿ ಅಂತಂದ್ರೆ ಬರೋಂಗಿಲ್ಲ.
ಬರ್ತೀವಿ.
ಆರೋಗ್ಯ ವಿಚಾರಿಸ್ತಿದ್ದಾರೆ ಸೊಸೆದ. ಮೇಲೆ ಕೂತ್ಕೊಳ್ರಿ ಸ್ವಾಮಿಗಳೇ.
ಅಲ್ಲಿ ಮೇಲೆ ಕುತ್ಕೊಳ್ಳೋ ಮನೆ, ಯಾಕೆ ಕುತ್ಕೊಳ್ಳೋಣ?
ಅಪ್ಪಾಜಿಗೆ ಆಗಲ್ಲ.
ಏಯಪ್ಪ ಅಮ್ಮ, ಇವೇನು ಇವು ಮುದ್ದೆ ಅರ್ಧ ಎಡವು.
ನಿನಗೆಷ್ಟಮ್ಮ?
ಹ್ಞೂ
ಅಯ್ಯಯ್ಯಪ್ಪ, ನಿಮಗೆ ಬಾರ ಪಜಿ ನೀನು ಆಗತ್ತೆ.
ಬನ್ನಿ.
ನೀ ಹತ್ಲ ಹೋಗು, ಬಾರ್ ಪಜಿತ್ಲಾಗೆ.
ಏನು ಬೇಡ, ಸುಮ್ಮ ತಾಳಪ್ಪಾಜಿ.
ಇಲ್ಲಾಗ ಬಾರ ಪಜಿ, ಇಲ್ಲ ನಾನು ಇತ್ತಾಗ ಹೋಗ್ತೀನಿ ಬಾಯಲ್ಲಿ.
ಏನು ಬೇಡ ತಾಣ. ಏ ಬೇಡ ಬೇಡ ಹ್ಞೂ ಬೇಡ ನಮ್ಮನೆ ಮ್ಯಾಲೆ ಕುತ್ಕೊಳ್ಳಪ್ಪ ನೀನೇನಿದ್ರೆ
ಬೇಡ, ಹ್ಞೂ ಕೆಳಗೆ ಹೋಗ್ದ.
ನೋಡ.
ಏನಂದೆ ನೀನು?
ಬೆಣ್ಣೆ
ಹ್ಞೂ
ಶೇಂಗಾ ಬೀಜ ಬೇಡ ನನಗೆ. ಹ್ಞೂ, ಅವು ನೋಡೋಕಷ್ಟೇ ಹಂಗೆ ಕರ್ಗಿದಾವೆ, ಭಾಳ ಚೆನ್ನಾಗಿದಾವೆ.
ಬಾಯಿ ಬಿಡ.
ಅದಕ್ಕಲ್ಲ
ಹಾಂ, ಎಲ್ಲಡಿಕೆ ಹಾಕ್ಬೇಕು ಅನ್ನಿಸ್ತು, ಹಾಕ್ಯಂದಾಯ್ತು. ನೀನು ಹಾಕ್ಯಂತ?
ತಡಿ, ಹಾಕ್ಯಂದ.
ಹಾಕ್ಯಣಕ್ಕೆ ಬಿಡ ಮಾಡ್ತಾರೆ.
ಹಾಕ್ಯಾಳು, ಹಾಂ ಹಾಕ್ಯಾಳು.
ನೀರಿನ ಬಾಟ್ಲಿ ತೆಗ್ದಿಟ್ಟು
ನೂರ ಹತ್ತೊಂಬತ್ತಕ್ಕೆ ಎರಡು.
ಸಿಕ್ಕು ಮನೆ.
ಇನ್ನೊಂದು ಹಾಕ್ಯಂತದಳ ನಮ್ಮ
ಹಾಕ್ಯಂಡು ಬಿಡು.
ನೋಡ.
ಆ ಕರಿಗೆ ಹೋಗ್ತದೆ.
ನುಂಗು ಬೇಡ.
ಬರ್ತೀರಮ್ಮ ನೀನು ಹಿಂದಕ್ಕೆ?
ಹ್ಞೂ
ಈಗ ಊಟ ಆಯಿತು,
ಆಫ್ ಮಾಡೋಣ
ಆಫ್ ಮಾಡು.
ಅಲ್ಲ.
ಚಿಕ್ಕದಾಗಿ ವಾಕಿಂಗ್ ಹೋಗ್ತಿದ್ವಿ. ವಾಕಿಂಗ್ ಅಂತೇನಲ್ಲ, ನಮ್ಮ ಹಸುಗಳನ್ನ ನೋಡ್ಕೊಂಬರಕ್ಕೆ ಹೋಗ್ತಿದ್ದೀವಿ ಹಿಂದ್ಗಡೆ. ಅದೇ ವಾಕಿಂಗ್ ಆಗುತ್ತೆ. ನಮ್ಮ ಮನೆ ಒಳಗಿಂದ ಹಿಂದಕ್ಕೆ ಹೋದರೆ ಅದೇ ವಾಕಿಂಗ್.
ಡೋರ್ ಅಳ್ಕಮ್ಮ. ನಮ್ಮ ಅಪ್ಪಾಜಿ ಎಲ್ಲ ಆಲ್ರೆಡಿ ಹೋಗಿದ್ದೆ.
ಮಾಡಕ್ ಬರ್ತೀಯ ಅದಕ್ಕೆ. ಒಬ್ಬೊಬ್ಬೊಬ್ಬ ಎಂತ ಸಣ್ಣ ಗಾಳಿ ಇತ್ತಂದ.
ಹಾಂ ಹಾಂ
ಎಲ್ಲೋಯ್ತು ಅಪ್ಪಾಜಿ?
ಈ ಥರ ಸ್ವರ್ಗ ಸುಖ ಹಳ್ಳಿಲಿ ಎಷ್ಟು ತಣ್ಣಗೆ, ಕಪ್ಪೆ ಕರಕರ ಅಂತದವೆ.
ತುಪ್ಪ ಜರಿ ಜರಿ ಮಾವಿನ ವಾಟೆ ಮನದಲ್ಲಿ ಕೋಟೆ.
ಆಹಾ, ಟೌನಲ್ಲಿದ್ದರೆ ಇಂಥ ಸಂಪು ಸಿಗಲ್ಲ, ಖುಷಿ. ಈಗ ನಮ್ಮ ಅಪ್ಪಾಜಿ ಹೊಸಗಳು ನೋಡ್ತೈತೆ. ಅಜ್ಜಿ ಏನು ಮಾಡ್ತೀನಿ?
ದನಿಗೊಂಚೂರು ಚಂದ ಹಾಕಿ.
ಕೆಂಡ ಹಸಿಗೆ ಆಸಾಗೈತೆ ಅಂತ ನಮ್ಮ ಅಪ್ಪಾಜಿ ಕೆಂಡ ಹಾಕ್ತೈತೆ.
ಓ, ವಿಡಿಯೋ ಮಾಡ್ತೈತೆ. ಸುಮ್ಮನೆ. ಹ್ಞೂ.
ಗಂಟೆ ಒಂದಕ್ಕೆ ಕಟ್ಟಿರೋದು ಅಪ್ಪಾಜಿ.
ಅದಕ್ಕೂ ಕಟ್ಟಿ.
ದುರ್ಗುಟ್ಕೊಂಡು ನೋಡ್ತಿತ್ತಲ್ಲ ಇದು, ಅದು ಹಸಿಂಕರ. ಇದಕ್ಕೊಂದು ಕಟ್ಟಪ್ಪಾಜಿ ಗಂಟೆ.
ಅದ್ರ ಜೊತೆ.
ಏ ಇಲ್ಲ, ಇದು ಬತ್ತಿತ್ತು ಹತ್ರಕ್ಕೆ ಸುಮ್ಮನೆ. ಇದು ಸುಮ್ಮ ಬರುತ್ತೆ ಅದೆಲ್ಲ ಅಪ್ಪಾಜಿ. ದುರ್ಗುಟ್ಕೊಂಡು ನೋಡ್ತಾ ಇದ್ದಿದ್ದು ಇದು ಸುಮ್ಮ ಬರುತ್ತೆ ನೋಡಿ ಹೊಗೆ.
ಹ್ಞೂ.
ಏನು?
ಹಾಗೆ ಕಣಪ್ಪ, ಬಿಸಿಲು ಕಟ್ಟೆಲ್ಲ ಆಗುತ್ತೆ.
ಉಸಿರು ಕಟ್ಟಿದಾಗ ಆತಲ್ಲ ಅಪ್ಪಾಜಿ.
ಹ್ಞೂ.
ಆಹಾ, ಇಂಥ ಸೊಗಸಾದ ಹಳ್ಳಿ ವಾತಾವರಣ ಕೋಟೆ ಕೊಟ್ಟರು ಸಿಗಲ್ಲ.
ತಣ್ಣಗೆ ಬೀಸ್ತೈತಿ.
ಇದು ಒಂದು ಎರಡು ಚೇರ್ ಹಾಕ್ಕೊಂಡು ಒಂದು ಮಂಚ ಹಾಕ್ಕೊಂಡು ಒಂದು ಸೊಳ್ಳೆ ಪರ್ದೆ ಕಟ್ಕೊಂಡು ಮಲ್ಕೊಂಬಿಟ್ರೆ.
ಓ.